ಓ ಸಲಾಮ್ ರಾಕಿ ಬಾಯ್. ನೋಡಿ, ಎಲ್ಲ ರಾಕಿ ಬಾಯ್ಗಳು ಹೆಂಗೆ ಸಲಾಮ್ ಮಾಡ್ತವೆ ನೋಡಿ. ಈಗ ಯಾರೋ ಒಬ್ಬರು ಕರ್ಕೊಂಡು ಬಂದಿದ್ದಾರೆ, ಇಲ್ಲೆಲ್ಲ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಈಗ ಇವ್ರನ್ನ ಸದ್ಯಕ್ಕೆ ಮಾತಾಡ್ತೀನಿ. ಸರ್ ನಮಸ್ಕಾರ.
ನಮಸ್ತೆ ಅಣ್ಣ.
ತಮ್ಮ ಹೆಸರು?
ನಮ್ಮ ಹೆಸರು ಚಂದ್ರಶೇಖರ ಅಂತ.
ಚಂದ್ರಶೇಖರ್, ಎಲ್ಲಿಂದ ಬರ್ತಾ ಇರೋದು?
ನಾವು ಮಾರ್ಗೋಡ್ನಳ್ಳಿಯವರು.
ಮಾರ್ಗೋಡ್ನಳ್ಳಿ ಎಲ್ಲಿ ಬರುತ್ತೆ ಸರ್?
ಇಲ್ಲಿ ಯಲಗೂರು ಪಕ್ಕ.
ಅಲ್ಗೂರು ಪಕ್ಕ.
ನಮ್ಮ ಸ್ನೇಹಿತರು ಇವು.
ಹೌದಾ?
ಅವೇರಳ್ಳಿ ಇವು.
ಹಾಂ, ಏನು ಅಲ್ಲಾಗಿದೆಯಾ ಅಲ್ಲಾಗಿಲ್ವಾ?
ಹಾಂ, ಅಲ್ಲೂ ಇದ ಆಗದೆ ಸರ್, ಕಿಡಗದೆ.
ಕೆಡಗಿದೆಯಾ? ಏನು ರೇಟ್ ಹೇಳ್ತಾ ಇದ್ದೀರಾ ಇದಕ್ಕೆ?
ಇವಕ್ಕೆ 2.5 ಹೇಳ್ತಾವೆ.
2.5. ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ತೀರಾ?
ಫೈನಲ್ಲು 2.25.
2.25? ಓಕೆ. ಏನೇನು ಮೇವು ಹಾಕ್ತಾ ಇದ್ದೀರಾ ಮನೆಯಲ್ಲಿ?
ಇವಕ್ಕೆ ಮಾಮೂಲಿ ಚಕ್ಕೆ ಒಟ್ಟು, ಕಡಲೆ ಒಟ್ಟು, ರವೆ ಬೂಸ, ಮುಸ್ಕುಂಜೋಳ ನುಚ್ಚು, ಮಾಮೂಲಿ ನೆಲ್ಲುಲ್ಲು.
ಹಾಂ, ಓಕೆ, ಹಾಂ, ಹಾಂ, ಅಷ್ಟೇನಾ?
ಹಾಂ,
ಓಕೆ. ಗಾಡಿ ಕೆಲಸ ಎಲ್ಲ ಮಾಡಿಸ್ತಾ ಇದ್ದೀರಾ?
ಗಾಡಿ ಕೆಲಸ ಸುಮಾರಾಗ ಮಾಡವೆ.
ಹೌದಾ? ಓಕೆ. ಈಗ ಫೈನಲ್ ಅಂದರೆ ಎಷ್ಟಕ್ಕೆ ಬಿಡ್ಬೋದು ಸರ್ ನೀವು ಇದನ್ನು?
ಫೈನಲ್ಲು 2.25 ಒಂದು ಸರ್.
ಅದ್ರ ಕಮ್ಮಿ ಇಲ್ಲ. ಓಕೆ, ನಂಬರ್ ಹೇಳ್ತೀರಾ ತಮ್ಮದು?
ಹಾಂ, 96 32 80 98 85.
Thank you.
ಏನು ಗೊತ್ತಾ ಸಾ, 15 ಲಕ್ಷ 25 ಲಕ್ಷ ಅಂತಾರಲ್ಲ, ಏನು ಪ್ರಯೋಜನ ಇಲ್ಲ.
ಹ್ಞೂ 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 ಹ್ಞೂ
ಇವನೇ ಮೇಯಿಸಿದ್ರೆ ಬರೀ 25,000 ರೂಪಾಯಿನ ಕರ ತಕ ಮೇಯಿಸಿದ್ರು ಆಯ್ತವ.
ಹ್ಞೂ
ಸುಮ್ಗೆ ಅವ್ರವ್ರ ಕ್ರೈಜು ದುಡ್ಡನ್ನ ಇದ್ರ ಮೇಲೆ ಆಡೋದು.
ಹ್ಞೂ
ಈಗ ರೈತರು ಏನಪ್ಪ ಮಾಡೋದು, ಎಲ್ಲ ಹಳ್ಳಿಕಾರ ಹಳ್ಳಿಕಾರ ಸಾಕಿ ಅಂದರೆ ನಮ್ಮ ತಾತನಿಂದಲೂ ಸಾಕವ್ರೆ, ನಮ್ಮ ತಾತನ ಕಾಲದಿಂದಲೂ.
ಹಾಂ
ಹಿಂಗೆ ವ್ಯಾಪಾರ ಸುಮ್ಗೆ ಸಲುವಿಲ್ಲೇ ವ್ಯಾಪಾರ ಹೇಳಿದ್ರೆ ಈಗ ಯಾರೋ ಯುವಕರು ಬರ್ತಾರೆ, ಒಂದೆರಡು ಕರ ಸಾಕಮ್ಮ ಅಂತ ಹಿಂಗೆ ಹೇಳ್ತಾರೆ.
ಹಾಂ ಹಾಂ.
50 ಬಾಳುವ 1.5 ಲಕ್ಷ ಹೇಳಿದ್ರೆ ಎಲ್ಲಿಗೆ ತಕ್ಕಂದಿರಿ ಸಾ?
ಈಗ ನಿಮ್ಗೆ ಗೊತ್ತಾಗಲ್ವಾ? ಈಗ ಅವ್ರು ಹೇಳ್ತಾರೆ, ಅವ್ರು 1000 ಹೇಳ್ಬೋದು.
ನಾವು ಹ್ಞೂ
ಅಲ್ಲಲ್ಲ, ಈಗ ನಾನು ಕೇಳ್ತೀನಿ ಕೇಳಿ. ಈಗ ನಾನು ಪದಾರ್ಥ ನಂದು, ನಾನು 1000 ಹೇಳ್ತೀನಿ.
ಹ್ಞೂ
ನೀವು ತಗೊಳ್ಳೋರು ನಿಮಗೆ ಅದು ಗೀಟಿದ್ರೆ ತಗೋಬೇಕು, ಗೀಟ್ಲಿಲ್ವಾ ಬಿಟ್ಬಿಡ್ಬೇಕು.
ಹ್ಞೂ ಹ್ಞೂ
ಈಗ ಒಂದಷ್ಟು ಜನ ಏನು ಗೊತ್ತಾ, ನೀವು ಹೇಳ್ತಾ ಇರೋದು ಕರೆಕ್ಟು, 15 ಲಕ್ಷ 20 ಲಕ್ಷ ಹೇಳ್ತಾರೆ, ಇಲ್ಲ ಅಂತಲ್ಲ.
ಹ್ಞೂ ಹ್ಞೂ
ಏನು ಕೇಳ್ತಾರೆ ಅಂದರೆ ಅವ್ರು ಹೇಳ್ತಾ ಇದಾರೆ ಇವು ಶೋಕಿ ಎತ್ತುಗಳು ಅಲ್ಲ, ಅವ್ರ ಹತ್ರಕ್ಕೆ ಹೋಗೋದಂತಲ್ಲ.
ಅವು ತಕ್ಕ ನಾವು ಹೋಗೋದಿಲ್ಲ ಬಿಡಿ ಸಾ ತಕಕ್ಕ.
ಈಗ ಬೇರೆ ರೈತರುಗಳು ನೀವು ಹೇಳ್ತಾ ಇದ್ದೀರಲ್ಲ, ಅವ್ರಿಗೆ ನೀವು ಏನಂತ ಹೇಳಬೇಕು ಅಂತಂದರೆ, ಈಗ ನಿಮ್ಗೆ ಗೊತ್ತಿರುತ್ತೆ, ಈಗ ನೀವು ರೈತರು ಅಂದರೆ ಸುಮ್ಮನೆ ಅಲ್ಲ, ಈಗ ನಾನಾ ಸಂತೆ ತಿರುಗಿರ್ತೀರ, ನಾನಾ ಊರು ತಿರುಗಿರ್ತೀರ, ಎಲ್ಲ ಮಾಡ್ಕೊಂಡು ಬಂದಿರ್ತೀರ, ಎಲ್ಲನೂ ನೋಡಿರ್ತೀರ, ಬಿಟ್ಟಿರ್ತೀರ.
ಮತ್ತು ಇನ್ನೊಂದು ಸಾ ಸಾಕವ್ರ ಒಪ್ಕೊಂಪಪ್ಪ, ಪುಣ್ಯಾತ್ಮರು ಚೆನ್ನಾಗಿ ಸಾಕಿರ್ತಾರೆ, ಅವ್ರಿಗೆ ಬಿಡಿ.
ಹಾಂ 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 ಹಾಂ
ಏನು ಗೊತ್ತಾ, ಕರುಗಳು ತಕ್ಕಂದು ಕೂಟ ಹಾಕೊಂಡು ಕಲ್ಸ್ಕೋಬೇಕು ಕಮ್ಮಿ ಕಾಸಲ್ಲಿ, ಹೆಚ್ಚಾಗೆ ಆಗುದಿಲ್ಲ.
ಹಾಂ. ಈಗ ಈಗ ನೋಡಿ ಸರ್, ಈಗ ನಿಜವಾದ ರೈತ ಅಂದರೆ ಈಗ ಉಳುಮೆ ಮಾಡುವಂಥವನು, ಈಗ ಗದ್ದೆ ಕೆಲಸ ಮಾಡುವಂಥವನು ಏನಿರ್ತಾನೆ ರೈತ, ಅವ್ರು ಏನು ಮಾಡ್ತಾರೆ ಅಂತಂದರೆ ಈಗ ನೀವು ಹೇಳ್ದಂಗೆ ಕಮ್ಮಿ ಕಾಸಲ್ಲಿ ಕೂಟ ತಗೋದು, ಒಂದೊಂದೇ ತಗೊಂಡು ಕೂಟ ಮಾಡ್ಕೊಂಡು ಒಂದು ಇದು ಮಾಡ್ಕೊಂಡು ಸಾಕೊಂಡು ಮಾಡ್ತಾರೆ.
ಹ್ಞೂ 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 ಆಮೇಲೆ ಇನ್ನೊಂದು ಸಹ, ಈಗ MLA ಆಗೋರ್ನೇ MLA ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ
ಯಾರೋ ಯುವಕರು ಮಾಡಿದ್ರು ತಡ್ಕತ್ತದ. ಈಗ ಹಂಗೆ ಈ ಬಡವ್ರ ಬಗ್ರವು ಚೆನ್ನಾಗಿದ್ರು ಇಲ್ಲ, ಅವು ಎತ್ತೋ ಲೋಕಲ್ ಅವು ಆ ಲೆಕ್ಕಾಚಾರ.
ಹಾಂ. ಈಗ ನಾವು
ಆಮೇಲೆ ಈಗೇನು ಗೊತ್ತಾ, ಜಾತಿ ಕುಲ ನೋಡಿ ಮೇಯ್ಸಿದ್ರ ಅವು ಕೆಟ್ಟಾಗಿರ್ಲಿ ಆಯ್ತವೆ.
ಹಾಂ ಹಾಂ
ನಮ್ಮ ಒಂದೇರು ಕೆಟ್ಟಾಗಿದೆ, ಸಾವಿರಕ್ಕೆ ಹೋಯ್ತಿದ್ದ.
ಹಾಂ.
ಹಾಂ, ತಕ ಮೇಯ್ಸವ್ ನಮ್ಮ ಮನೇಲವ.
ಈಗ ನಾವು ನೋಡಿ, ಈಗ ನೀವು ಹೇಳಿದ್ರಲ್ಲ ಬಡವ್ರ ಮಕ್ಕಳು ಬೆಳಿಬೇಕು ಅಂತ ಹೇಳ್ತಾರೆ.
ಹ್ಞೂ
ಹಂಗೆ ನಾವೇನು ಮಾಡ್ತೀವಿ, ಸಣ್ಣ ಸಣ್ಣ ರೈತರನ್ನ ನಾವು ಗುರುತಿಸಿ, ಈಗ ನೀವು ನಾನು ಈಗ ದೊಡ್ಡ ಎತ್ತುಗಳನ್ನೇ ಮಾಡ್ಬೋದಾಗಿತ್ತು, ನಾವು ಬರೀ ದೊಡ್ಡ ಎತ್ತುಗಳನ್ನೇ ಮಾಡೋದಿಲ್ಲ, ನಾವು ಬಂದ್ಬಿಟ್ಟು ಸಣ್ಣ ರೈತರನ್ನು ನಾವು ಗುರುತಿಸಿ ನಾವು ಮಾಡೋದು.
ಹಾಂ ಹಾಂ ಹ್ಞೂ ಹ್ಞೂ ನಾವು ಸಹ ನಮ್ಗೆ
ಹಾಂ
ಒಂದು 12 ವರ್ಷದಿಂದ ಹುಚ್ಚು ನಮ್ಗೆ.
ಹಾಂ
ಐನಗುಡಿ ಜಾತ್ರೆ ಅಲ್ಲೆಲ್ಲ ಹೋಗವ್ನೆ. ಏನು 2,500 ತಕ್ಕಂದು 12,500 ಮಾರವನ್ ನಾನು ಆಗಲೇ.
ಹಾಂ.
ಈಗ ಹೆಚ್ಚು ಕಮ್ಮಿ 20 ವರ್ಷದ ಹಿಂದೆನಿಯ ಅಲೆ ಹುಲಿಯಪ್ಪ ಏನೋ ನಮಗೆ ಬಂದದ್ದು ನಮ್ಗೆ ಏನು ಸಾ ಹಂಗ ಲೆಕ್ಕಾಚಾರವಾಗ ಈ ಸುಳಿ ಸುದ್ದ ಗೊತ್ತಿಲ್ಲದೆ ಇರೋರು ಹೇಳ್ತಾರಪ್ಪ, ಏನು ಮಾಡಿರಿ?
ಹಳೆ ಹುಲಿ, ಹಳೆ ಹುಲಿ. ಹಾಂ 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 ಹಾಂ. ಸರಿ, ಈಗ ನೀವು ರೈತರಿಗೆಲ್ಲ ಒಂದು ಎಜುಕೇಟ್ ಮಾಡ್ತಿದ್ರೆ ಮಾಡಿ, ಒಳ್ಳೇದಾಗಲಿ ಇದೇ ಥರ.
ಹಾಂ ಹ್ಞೂ ಆಮೇಲೆ ಇನ್ನೊಂದು ಸಹ ಸುಳಿ ಸುದ್ದ ಇದ್ರೆ ಪೈಲು ಅಂತಾರಲ್ಲ, ಈಗ ಒಂದು ಮಗ ಹುಡ್ತದೆ, ಕಾಲೇ ಸೊತ್ತು ಮೂಗು, ಅವು ತಗೋ ಬಿಸಾಕ್ಬಿಡಕ್ಕಾಗದ್ ನಾವು.
ಹಾಂ. ಈಗ ನೀವೀಗ ನಿಮ್ಮ ಮಾತಿಗೆ ನಾನು ಬರ್ತೀನಿ, ಬೇಜಾರು ಮಾಡ್ಕೊಬೇಡಿ.
ಹಾಂ ಹಾಂ
ಈಗ ನಾಟಿ ದನಗಳು ಗಂಡು ಕರ ಹುಟ್ಟಿದ್ರೇನೋ ಮಡಿಕಂದು ನೀವು ಸಾಕ್ತೀರಿ, ಆಯಿತಾ?
ಹ್ಞೂ ಹ್ಞೂ
ಅದೇ ನೀವು ಇಲಾಖೆ HF ಅವು ಇವು ಜರ್ಸಿ ಗಂಡು ಕರ ಹುಟ್ರೆ ನೀವೇ ತಗೋಗಿ, ಅಲ್ಲಲ್ಲ ಅಲ್ಲ, ನೀವೇ ತಗೋಗಿ ಬೇರೆಯವ್ರು ಕೊಡ್ತೀರ.
ಹ್ಞೂ ಹ್ಞೂ ಅವು ನಾವು ಅಟಿ ತಾವು ಮಡಿಕದಿಲ್ಲ ಬಿಡಿ ಅವ ನಮ್ಮ ಹಂಗಲ್ಲ ಸಾ, ಇಲಾಖೆ ಸಹ ನನ್ನ ಅರ್ಗು ನಿಲ್ಸುದಿಲ್ಲ ಅವ.
ಅಲ್ಲ, ನಾನು ಹೇಳ್ತಾ ಇರೋದು ನೀವು ಮಾಡದೇ ಇದ್ರು ಬೇರೆಯವ್ರು ಮಾಡ್ತಾರಾ?
ನಮ್ಗೆ ಬೇಕಾಗಿರೋ ನಾಟಿ ಎತ್ತು.
ಅಲ್ಲ, ಬೇರೆಯವ್ರು ಮಾಡ್ತಾರಾ? ನಮ್ಮಲ್ಲೂ ತಪ್ಪೈತೆ.
ಆಮೇಲೆ ಈಗೇನು ಗೊತ್ತೇ ಸಾ, ಚೊಟ್ಟ ಸುಳಿ ಇಲ್ಲಿ ಮಸ್ಕ, ಕಾಡು ಸುಳಿ, ಕುಣ್ಕಾಳು ಸುಳಿ, ಪಾತಾಳ ಸುಳಿ, ಮುರ್ಕ್ ಸುಳಿ, ಇವೆಲ್ಲ ಇರ್ತವೆ.
ಹಾಂ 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 ಹಾಂ.
ಯಾವ ಸುಳಿ ಯಾರ ಕೊಡಿ ನಮ್ಗೆ, ನಾ ತಕತ್ತೀನಿ ಸ್ವತಃ ನೋಡ್ಮ.
ಆಯಿತು, ಇದು ಒಂಥರ ಚಾಲೆಂಜ್.
ಸುಮ್ಗೆ ದುಡ್ಡು ಕಮ್ಮಿ ಮಾಡೋಕ.
ಹೌದಾ? ಓಕೆ.
ಹಾ, ನಾವು ಚೊಟ್ಟು ಸುಳಿ, ಮಸ್ಕುನ್ ಸುಳಿ, ಎಲ್ಲ ಸುಳಿನೂ ಕಟ್ಟವನೆ.
ಈಗ ನೀವು ಈಗ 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 ಈಗ
ಮಸ್ಕ ಸುಳಿ ಆಗೋದ್ರ ಮಸ್ ಬಿಟ್ಟಾರ, ಕಾಡು ಸುಳಿ, ಕಾಡು ಸುಳಿ ಹೊಂಟದ್ರ ಕಾಡ್ಗ.
ಈಗ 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 ನಿಮಗೆ ಒಂದು ಇದು ಹೇಳ, ಒಂದು ಐಡಿಯಾ ಹೇಳ್ಕೊಡ್ಲಾ?
ಹಾ
ಈಗ ನೀವೇ ಹೇಳ್ತಾ ಇದ್ದೀರಿ ಆ ಥರ ಸುಳಿದ್ರೆ ಕಮ್ಮಿ ಕಾಸು ಕೊಡ್ತಾರೆ ಅಂತ.
ಹಾ ಹಾ
ನೀವೇ ತಗೊಂಡು ಯಾಕೆ ಇದು ಮಾಡ್ಕೋಬಾರ್ದು, ಯುಟಿಲೈಸ್ ಮಾಡ್ಕೋಬಾರ್ದು?
ಯಾರು ನಾವು ತಗ ಕಟ್ಟವಲ್ಲ, ಲಾಭಕ್ಕೆ ಮಾಡವನ್ ನಾನು.
ಹಾಂ, ಮಾಡ. ಆಯಿತು, ಹಿಂಗೆ ಮಾಡಿ, ಒಳ್ಳೇದಾಗಲಿ.
ಬರೀ 14,000 ಜೊತೆ ಹಾಕಿ ಇದೇ ಅಲ್ಗೂರು ಸರ್ಕಲಲ್ಲಿ ಕೊನಪುರದವ್ರ್ಗ ಅವ ಮಂಚನಳ್ಳಿಯವ್ರಿಗೆ ಈಗಲೂ ಅವರ ಬನ್ನಿ 60,000 ಕೊಟ್ಟವನ್ ನಾನು.
ಹಾಂ, ಆಯ್ತು. ಹಾಂ, ಹಿಂಗೆ ಮಾಡಿ. ಹಾಂ, ಆಯಿತು, ಹಿಂಗೆ ಮಾಡಿ. ಆಯಿತು ಸರ್, ಒಳ್ಳೇದಾಗಲಿ, ಹಿಂಗೆ ಮಾಡಿ.
ಚೊಟ್ಟು ಸುಳಿ ಅವ.
ಆಯ್ತು ಆಯಿತು, ಒಳ್ಳೇದಾಗಲಿ.
ಹಾ,
ತಮ್ಮ ನಂಬರ್ ಹೇಳ್ತೀರಾ?
ನಮ್ಮ ನಂಬರ್ ಹೇಳ್ದೆ 96 32 80 98 85 ಸಾ.
ಹೇಳಿ ಹೇಳಿ.